ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇನ್ನಿಲ್ಲಿ ಮೊನ್ನೆ ತಾನೇ ಡಾಲಿ ಧನಂಜಯ ಅವರ ಮದುವೆ ಕೂಡ ಅದ್ಧೂರಿಯಾಗಿ ನಡೆಯಿತು. ಹೊಸ ಜೀವನಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನಿಲ್ಲಿ ಸಂತೋಷವಾಗಿ ಕೂಡ ಇದ್ದಾರೆ. ಸದ್ಯ ಇದೀಗ ಡಾಲಿ ಧನಂಜಯ ಅವರ ಬಗ್ಗೆ ಇಲ್ಲೊಂದು ನ್ಯೂಸ್ ಹರಿದಾಡ್ತಾ ಇದೆ. ಆಲ್ಮೋಸ್ಟ್ ನಿಮಗೂ ಕೂಡ ಈ ಒಂದು ವಿಚಾರ ಗೊತ್ತಿರುತ್ತೆ. ಇನ್ನಿಲ್ಲಿ ಡಾಲಿ ಧನಂಜಯ್ ಅವರು ಮತ್ತೆ ಇಲ್ಲಿ ಅಮೃತ ಅಯ್ಯಂಗಾರ್ ಇವರಿಬ್ಬರು ಪ್ರೀತಿ ಮಾಡಿದ್ರಂತೆ. ಇನ್ನಿಲ್ಲಿ ಇಬ್ಬರು ಕೂಡ ಬ್ರೇಕಪ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ವಿಚಾರ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇದು ನಿಮಗೆ ಆಲ್ಮೋಸ್ಟ್ ಗೊತ್ತಿರೋ ವಿಚಾರ. ಅದರಲ್ಲಿ ಡಾಲಿ ಧನಂಜಯ ಅವರ ಮದುವೆಗೆ ಇಲ್ಲಿ ರಾಜಕಾರಣಿಗಳು ಮತ್ತು ಸಿನಿತಾನಿಯರು ಆಲ್ಮೋಸ್ಟ್ ಎಲ್ಲರೂ ಕೂಡ ಬಂದಿದ್ರು. ತೊಂಬತ್ತು ಪರ್ಸೆಂಟ್ ಜನರು ಇಲ್ಲಿಗೆ ಬಂದಿದ್ರು. ಆದರೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಜನ ಬಂದಿರಲಿಲ್ಲ. ಇನ್ನು ಇಲ್ಲಿ ಮುಖ್ಯವಾಗಿ ಅಮೃತ ಅಯ್ಯಂಗಾರ್ ಬೆಸ್ಟ್ ಫ್ರೆಂಡ್ ಅವರು ಕೂಡ ಇವರಿಗೆ ಬಂದಿರಲಿಲ್ಲ. ಸದ್ಯ ಈಗ ಎಲ್ಲರೂ ಮಾತಾಡ್ಕೊಳ್ತಾ ಇರೋದು ಏನಪ್ಪಾ ಅಂತ ಅಂದರೆ, ಇಲ್ಲಿ ಡಾಲಿ ಧನಂಜಯ್ ಮತ್ತು ಅಮೃತ ಅವರಿಬ್ಬರ ನಡುವೆ ಪ್ರೀತಿ ಮಾಡಿದ್ರು. ಈಗ ಅವರಿಬ್ಬರು ಬ್ರೇಕಪ್ ಮಾಡ್ಕೊಂಡಿರೋ ಕಾರಣ ಅಮೃತ ಅಯ್ಯಂಗಾರ್ ಅವರು ಡಾಲಿ ಧನಂಜಯ್ ಅವರ ಮದುವೆಗೆ ಇಲ್ಲಿ ಬಂದಿಲ್ಲ ಅಂದ್ಬಿಟ್ಟು ಕೆಲವೊಬ್ಬರು ಮಾತಾಡ್ಕೊಂಡಿದ್ದಾರೆ. ಪಾಪ್ಕಾರ್ನ್, ವೆಂಕಿ ಟೈಗರ್, ಬಡವ ರಾಸ್ಕಲ್, ಹೊಯ್ಸಳ ಈ ಎಲ್ಲ ಸಿನಿಮಾಗಳಲ್ಲೂ ಅಮೃತ ಅವರು ಇಲ್ಲಿ ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇನ್ನು ಇಲ್ಲಿ ನಿಮಗೆ ಗೊತ್ತಿರೋ ವಿಚಾರ, ಇಲ್ಲಿ ಮೋಹಕ ತಾರೆ ರಮ್ಯಾ ಅವರು ಕೂಡ ಡಾಲಿ ಧನಂಜಯ್ ಮತ್ತು ಅಮೃತ ಅವರಿಗೆ ಸಿಕ್ಕಾಪಟ್ಟೆ ರೇಗಿಸಿದ್ರು. ಆ ಒಂದು ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ ಮಾಡ್ತಾ ಇತ್ತು. ಇನ್ನು ಇಲ್ಲಿ ಡಾಲಿ ಧನಂಜಯ್ ಅವರು ಮತ್ತೆ ಅಮೃತ ಅವರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ವರ್ಕ್ ಆಗುತ್ತೆ. ಆನ್ ಸ್ಕ್ರೀನ್ ಇರಲಿ ಆಫ್ ಸ್ಕ್ರೀನ್ ಇರಲಿ ಇಬ್ರು ಕ್ಯೂಟ್ ಆಗಿ ಕಾಣಿಸ್ತೀರಾ ಅಂತ ಅಂದ್ಬಿಟ್ಟು ರಮ್ಯಾ ಅವರು ಇವರಿಗೆ ರೇಗಿಸ್ತಾ ಇದ್ರು. ಬಟ್ ಆದರೆ ಈ ಒಂದು ಟೈಮ್ನಲ್ಲಿ ಇಲ್ಲಿ ವಿಡಿಯೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿತ್ತು. ಇವಾಗ ಕೂಡ ಡಾಲಿ ಧನಂಜಯ್ ಅವರ ಮದುವೆ ಆದಮೇಲೆ ಈ ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅಂದರೆ ಇವರಿಬ್ರು ಇಲ್ಲಿ ಪ್ರೀತಿ ಮಾಡ್ತಾ ಇದ್ರು, ಇನ್ನು ಇಲ್ಲಿ ಇವರಿಬ್ರು ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವು ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸಿನಿಮಾ ಇಂಡಸ್ಟ್ರಿ ಅಂದಮೇಲೆ ಹಲವಾರು ಜನ ಫ್ರೆಂಡ್ಸ್ ಇರ್ತಾರೆ ಮತ್ತು ಕ್ಲೋಸ್ ಆಗಿ ಕೂಡ ಮಾತಾಡ್ತಾರೆ. ಕ್ಲೋಸ್ ಆಗಿ ಮಾತಾಡಿದ ತಕ್ಷಣಕ್ಕೆ ಇವರಿಬ್ರು ಪ್ರೀತಿಯಾಗಿದೆ ಅವರಿಬ್ಬರಲ್ಲಿ ಅಂತ ಮಾತಾಡ್ಕೊಂಡು ಕೆಲವರು ಬಟ್ ಮಾತಾಡ್ಕೊಳ್ತಾರೆ. ಅವರಿಬ್ಬರ ಮಧ್ಯೆ ಏನಿದೆ ಅನ್ನೋದು ಅವ್ರಿಗಷ್ಟೇ ಗೊತ್ತಿರುತ್ತೆ. ಬಟ್ ಆದರೆ ಸ್ವಲ್ಪ ಕ್ಲೋಸ್ ಆಗಿ ಮಾತಾಡಿದ ತಕ್ಷಣ ಓ ಇವರಿಬ್ರು ಲವ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಮಾತಾಡ್ಕೊಳ್ತಾರೆ, ಸ್ವಲ್ಪ ಜನ ಇರ್ತಾರೆ. ಬಟ್ ಆದರೆ ಇದಕ್ಕೆಲ್ಲ ಕೂಡ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಅಂದರೆ ಅಮೃತ ಅಯ್ಯಂಗಾರ್ ಮತ್ತು ಡಾಲಿ ಧನಂಜಯ ಅವರು ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲದರ ಮಧ್ಯೆ ಅಮೃತ ಅಯ್ಯಂಗಾರ್ ಅವರು ಇಲ್ಲಿ ಡಾಲಿ ಧನಂಜಯ ಅವರ ಮದುವೆ ದಿವಸ ಇಲ್ಲೊಂದು ಪೋಸ್ಟ್ ಕೂಡ ಹಾಕಿದ್ರು. ಅದು ನಟಿ ರಮ್ಯಾ ಅವರ ಜೊತೆ ಇರೋ ಪೋಸ್ಟ್ ಸೆಲ್ಫಿನಲ್ಲಿ ಒಂದು ಫೋಟೋ ತಕೊಂಡ್ಬಿಟ್ಟು ಇಲ್ಲಿ ಒಂದು ಪೋಸ್ಟನ್ನು ಹಾಕೊಂಡ್ರು. ಇಲ್ಲಿ ಕ್ಯಾಪ್ಷನಲ್ಲಿ ಬರೆದಿದ್ದು ಏನಪ್ಪಾ ಅಂತ ಅಂದರೆ, ಹಲವಾರು ಜನ ಕೇಳ್ತಿರೋದು ಏನು ಅಂತ, ಇಲ್ಲಿ ಏನಕ್ಕೆ ಮದುವೆಗೆ ಹೋಗಿಲ್ಲ ಅಂತ ಏನು ಕೇಳ್ತಾ ಇದ್ದಾರೆ. ಬಟ್ ಕಮೆಂಟ್ಗಳು ಸಿಕ್ಕಾಪಟ್ಟೆ ಬರ್ತವೆ, ನಿಮಗೂ ಕೂಡ ಗೊತ್ತಿರ್ಬೋದು. ಇಲ್ಲಿ ಕ್ಯಾಪ್ಷನ್ನಲ್ಲಿ ಅವ್ರು ಏನು ಬರ್ದಿದ್ರು ಅಂದರೆ, ನಾನು ಹೊರಗಡೆ ಮಾತ್ರ ನಗ್ತಾ ಇದ್ದೀನಿ, ಒಳಗಡೆ ತುಂಬ ಅಳ್ತಾ ಇದ್ದೀನಿ ಅಂತ ಈ ಕ್ಯಾಪ್ಷನ್ನಲ್ಲಿ ಬರೆದಿದ್ರು. ಹೀಗಾಗಿ ಅಯ್ಯಂಗಾರ್ ಅವರು ಕೂಡ ಹಾಕೊಂಡಿದ್ರು ಈ ಕ್ಯಾಪ್ಷನನ್ನು. ಈ ಕ್ಯಾಪ್ಷನ್ ಸ್ವಲ್ಪ ಬೇಜಾರಿನಲ್ಲಿ ಇರೋ ರೀತಿನೇ ಇತ್ತು. ಅಮೃತ ಅಯ್ಯಂಗಾರ್ ಅವರು ಇಲ್ಲಿ ಬರ್ಕೊಂಡಿದ್ರು, ತುಂಬ ಸಮಯದ ನಂತರ ನನ್ನ ಕ್ಯೂನ ಭೇಟಿ ಮಾಡಿದ್ದೇನೆ, ಮನಸ್ಸೊಳಗಡೆ ಕಿರ್ಚಾಡ್ತಾ ಇದ್ದೇನೆ, ಆದರೆ ಹೊರಗಡೆ ತುಂಬಾ ಶಾಂತವಾಗಿದ್ದೇನೆ ಅಂತ ಇಲ್ಲಿ ಅವರು ಬರ್ಕೊಂಡಿದ್ದಾರೆ. ಆ ಒಂದು ಪೋಸ್ಟ್ಗೆ ಮೋಹಕ ತಾರೆ ರಮ್ಯಾ ಅವರು ಕೂಡ ಕಮೆಂಟನ್ನು ಮಾಡಿದ್ದಾರೆ. ಸ್ವೀಟ್ ಇಸ್ಟ್ ಅಂತ ಕೂಡ ಇಲ್ಲಿ ಬರೆದಿದ್ದಾರೆ. ಸೊ ವೀಕ್ಷಕರೇ, ಈಗ ಡಾಲಿ ಧನಂಜಯ ಅವರ ಮದುವೆ ಅದ್ದೂರಿಯಾಗಿ ಇನ್ನು ಇಲ್ಲಿ ಇವರ ಹೊಸ ಜೀವನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಸಮಯದಲ್ಲಿ ಇಲ್ಲಿ ಅಮೃತ ಅಯ್ಯಂಗಾರ್ ಅವರು ಈ ರೀತಿ ಪೋಸ್ಟನ್ನು ಹಾಕೊಂಡಿದ್ದಾರೆ.
ಮನಸ್ಸೊಳಗಡೆ ಇಲ್ಲಿ ಕಿರ್ಚಾಡುತ್ತಿದ್ದೇನೆ, ಹೊರಗಡೆ ಮಾತ್ರ ನಾನು ಖುಷಿಯಾಗಿದ್ದೇನೆ ಅಂತ ಅಂದ್ಬಿಟ್ಟು ಶಾಂತವಾಗಿದ್ದೇನೆ ಅಂತ ಅಂದ್ಬಿಟ್ಟು ಬರ್ಕೊಂಡಿದ್ದಾರೆ. ಈ ಒಂದು ವಿಚಾರ ಸ್ವಲ್ಪ ಗೊಂದಲಮಯವಾಗಿದೆ. ಇಲ್ಲಿ ಡಾಲಿ ಧನಂಜಯ ಅವ್ರ ಮದುವೆ ಆಗಿದ್ದಕ್ಕೆ ಈ ರೀತಿ ಹಾಕಿದ್ದಾರಾ ಅಂತೂ ಕೆಲವರು ಡೌಟ್ ಬಂದಿದೆ. ಈ ರೀತಿ ತುಂಬಾ ಕಮೆಂಟ್ಗಳು ಈ ವಿಡಿಯೋಗೆ ಬಂದಿದೆ. ಹಾಗೆ ಈ ವಿಡಿಯೋಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.